ಏನಿಲ್ಲ ಮೇಡಮ್, ಬಾಸ್ ಬರ್ತಡೇ ಬರ್ತಾಯಿದೆ 16ನೇ ತಾರೀಕು.
ಹಾಂ
ಅವ್ರ ಬರ್ತಡೇ ಗಿಫ್ಟ್ ಅಂತ ಇದು ಹಾಕ್ಸಿರೋದು.
ಹಾಂ
ಪ್ಲಸ್ ಆಮೇಲೆ ಕಾಟೇರ ಸಕ್ಸಸ್ ಬೇರೆ ಆಯಿತು, 200 ಕೋಟಿ ಕ್ಲಬ್ ಬೇರೆ ಸೇರ್ತು.
ಹಾಂ ಹಾಂ ಓಕೆ.
ಹಂಗಾಗಿ
ಹಾಂ, ತೋರಿಸಿ ಸೈನ್, ಅದು ಕೈ ತೋರಿಸಿ ಇವಾಗ. ಇವಾಗ ಎರಡು ಕೈಯಲ್ಲಿ ಇದೆಯಲ್ಲ ಅದನ್ನು ತೋರಿಸಿ.
ಎರಡು ಮಾಡಬೇಕಾ ಹಿಂಗೆ?
ಅಲ್ಲ ಅಲ್ಲ, ಇರಲಿ, ಅಟ್ ಎ ಟೈಮ್ ಪರವಾಗಿಲ್ಲ. ಕೈ ತೋರಿಸಿ, ಕೈ ತೋರಿಸಿ. ಹಾಂ, ಅಷ್ಟೇ ಅಷ್ಟೇ, ಹಂಗಲ್ಲ, ಒಂದೊಂದಾಗಿ ತೋರಿಸಿ. ದರ್ಶನ್ ತೂಗು ದೀಪ.
ಮೈಕ್ ಹಿಡ್ದಿದ್ದು ಫೋಟೋ ತಕ್ಕೋಬೇಕಾಯ್ತು ನಾನು.
ಹಾಂ, ನೆಕ್ಸ್ಟು ಒಂದು ನಿಮಿಷ ಈಗ ಬೇಡ ಬೇಡ, ಒಂದು ನಿಮಿಷ ಮಾತಾಡಬೇಡಿ, ಹಿಂಗೆ ಹೋಗುತ್ತೆ.
ಬಿಡು, ಇಂಟರ್ವ್ಯೂ ಐತೆ. ನಾ 10 ಚಾನಲ್ ಬರುತ್ತೆ ಹುಡ್ಕೊಂಡು.
ಹಾಂ, ಬರ್ತಾರೆ ಸರ್, ಮಾಡಿ ಸರ್, ನಿಮ್ಮ ಪಾಡಿಗೆ ನೀವು. ಓ ಓ ಓ ಓ ಓ ಓ ಮೈ ಗಾಡ್.
ನಮ್ಮ ಮಿಸಸ್ಸು ಬರಬೇಕಿತ್ತು, ಬರೋಕ್ಕಾಗಲ್ಲ.
ಹಾಂ, ಕರ್ಕೊಂಬರೋದಲ್ವಾ, ಅವ್ರನ್ನೂ ಮಾತಾಡಿಸ್ತಿದ್ದೆ,
ಇನ್ನೇನು ನಾಡಿದ್ದು ಬರ್ತಾರಲ್ಲ ಬನ್ನಿ.
ಕೇಳ್ತಾ ಇದ್ದೆ ದರ್ಶನ್ ಅವ್ರದ್ದು ಹಾಕ್ಸ್ಕೊಂಡವ್ರಲ್ಲ, ಏನೋ ಫೀಲಿಂಗ್ ಇಲ್ವಾ ಅಂತ.
ಏನಿಲ್ಲ ಫೀಲಿಂಗ್ ಏನಿಲ್ಲ, ಅವರು ಅವ್ರ ಫ್ಯಾನ್.
ಏನಂತಾರೆ ಗೊತ್ತಾ, ನನ್ನ ಲವರ್ ಅಂತ ಫಸ್ಟು.
ಹಾಂ, ಓಕೆ.
ಆಹಾ,
ಹಿಂಗೆ ಹಿಂಗೆ ಅಲ್ಲಿ ನೋಡೋದಕ್ಕಿಂತ ಹಿಂಗೆ ನೋಡೋದಕ್ಕೆ ಇನ್ನೂ ಮಸ್ತಿದೆ. ಓ ಮೈ ಗಾಡ್. ಸರ್ ನಮಸ್ತೆ, ನಿಮ್ಮ ಹೆಸರೇನು?
ನನ್ನ ಹೆಸರು ಅಭಿಷೇಕ್ ಅಂತ.
ಯಾವ ಊರವ್ರು ನೀವು?
ನಮ್ಮದು ಹುಣಸೂರು, ಮೈಸೂರು ಹತ್ರ.
ಹಾಂ
ಇಲ್ಲಿ ಬಂದು 3 ವರ್ಷ ಸೆಟ್ಲಾಗಿ ಫ್ಯಾಮಿಲಿ ಜೊತೆ.
ಹಾಂ ಹಾಂ, ಏನು ಕೆಲಸ ಮಾಡ್ತಾಯಿದ್ದೀರಾ ನೀವು?
ನಾನು ಕಾರ್ ಡ್ರೈವಿಂಗ್ ಮಾಡೋದು ಶೋರೂಮಲ್ಲಿ.
ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅದು?
ನಾನು ಒಂದು 6-7 ವರ್ಷದಿಂದ ಮಾಡ್ತಾಯಿದ್ದೀನಿ.
ಓಕೆ, ದರ್ಶನ್ ಅವ್ರು ಒಬ್ಬರದೇ ಅಷ್ಟು ದೊಡ್ಡ ಟ್ಯಾಟೂ ಹಿಂದೆ ಹಾಕ್ಸಿದ್ದೀರಾ, ಕೈಗಳ ಮೇಲೂ ಹಾಕ್ಸಿದ್ದೀರಾ, ಅಷ್ಟೊಂದು ಅವ್ರ ಸೈನ್ ಹಾಕ್ಸಿದ್ದೀರಾ, ಆ ಕಡೆ ಈ ಕಡೆ.
ಹೌದು.
ಇನ್ನ 4 ಕೈ ಇದ್ದಿದ್ರು 4 ಕೈ ಮೇಲೂ ಇರ್ತಿತ್ತು ಬಹುಶಃ ದರ್ಶನ್ ಅವ್ರ ಹೆಸರು. ಸೊ ಇಷ್ಟೊಂದು ಪ್ರೀತಿ ಅಭಿಮಾನ, ಏನಿದು ಕತೆ?
ಏನು ಹೇಳೋಕ್ಕಾಗುತ್ತೆ ಮೇಡಮ್ ಅವ್ರ ಬಗ್ಗೆ? ಅವ್ರು ಮಾಡೋ ದಾನ ಧರ್ಮ, ಅವ್ರು ಹೇಳೋದು, ಆಮೇಲೆ ಅವ್ರು ಏನೇ ಮಾಡಿದ್ರು ಒಬ್ರಿಗೂ ಗೊತ್ತಾಗಲ್ಲ.
ಹ್ಞೂ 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 ದರ್ಶನ್ ಅವ್ರು ಈ ಟ್ಯಾಟೂನ ನೋಡಿದಾರಾ?
ಅವ್ರು ನಮ್ಗೆ ತೋರಿಸೋ ಪ್ರೀತಿ, ಹಾಗಾಗಿ. ಹಾಂ, ನೋಡಿದ್ದಾರೆ.
ಏನಂದ್ರು, ಹೇಗಿತ್ತು ಅವ್ರ ಫಸ್ಟ್ ರಿಯಾಕ್ಷನ್, ಯಾವ ರೀತಿ ಇತ್ತು?
ಅವ್ರು ನೋಡಿದ್ರು, ನೋಡ್ಬಿಟ್ಟು ನೀನು ಹಾಕ್ಸ್ಬಿಟ್ಟನ ಕೊನೆಗೆ ಅಂತಂದ್ರು. ನನಗೆ ಆವಾಗಲೇ ಫುಲ್ ಶಾಕು.
ಹಾಂ
ಅವ್ರು ಈ ಥರ ಅಂದರು, ನನ್ನ ಮೇಲೆ ಅನ್ನ ಬೇರೆ ಗುರ್ತಿಡಿದಿದ್ದಾರೆ ಅಂತ. ಒಂದು ವರ್ಷ ಆಗಿದ್ದು ನಾನು ಅವ್ರನ್ನ ನೋಡಿ.
ಹಾಂ ಓಕೆ
ನಾನು, ನನ್ನ ಮಿಸ್ಸಸ್, ನನ್ನ ಮಗ, ನನ್ನ ಮಗಂದು ಇದು ಕೊಡೋಕ್ಕೆ, ಅದು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಅಂತ ಲಾಸ್ಟ್ ಇಯರ್ ಹೋಗಿದ್ದು ಬರ್ತಡೇಗೆ.
ಓಕೆ ಓಕೆ ಓಕೆ.
ಆವಾಗ ಬಿಟ್ಟರೆ ಇನ್ನು ಹೋಗಿರಲಿಲ್ಲ. ಇನ್ನು ಒನ್ ಇಯರ್ ಆಗಿತ್ತು ಹೋಗಿ. ಅವ್ರು ನನ್ನ ನೋಡಿ ಗುರ್ತಿಡಿದ್ರಲ್ಲ ಅಂತ ಅದೇ ತುಂಬ ಖುಷಿಯಾಗಿದ್ದು.
ಹೇಗೆ ಪರಿಚಯ ಅವ್ರು ನಿಮಗೆ?
ಹಿಂಗೆ ಫ್ಯಾನ್ ಮೇಡಮ್, ಹಿಂಗೆ ಮನೆ ಹತ್ರ ಹೋಗಿ ಹಿಂಗೆ ನೋಡ್ತಾ ಹಂಗಾಗಿ ಗೊತ್ತು.
ಹಾಂ, ಅದನ್ನು ನೆನ್ಪಿಟ್ಕೊಂಡಿದ್ದಾರೆ ಅವರು ಅದು.
ಹಾಂ, ಹೌದು.
ಓಕೆ, ಇವಾಗ ಆ ಟ್ಯಾಟೂ ಹಾಕ್ಸೋಕ್ಕೆ ಎಷ್ಟೊತ್ತು ಟೈಮ್ ತಗೊಳ್ತು?
ನಾನು ಫಸ್ಟ್ ಡೇ 3 ಅವರ್ಸ್ ಆಯಿತು.
ಹಾಂ ಹಾಂ
ಆ ಪೇಯ್ನ್ ನಂಗೆ ತಡಿಯೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇಗೆ ಹಾಂ, 3 ಅವರ್ಸ್ ಆಯಿತು.
ಹಾಂ, ಅಲ್ಲ, ಆ್ಯಕ್ಚುಲಿ ನಾನು ನೋಡ್ತೀನಿ ಟ್ಯಾಟೂ ಎಲ್ಲ ತುಂಬ ಜನ ಫ್ಯಾನ್ಸ್ ಎಲ್ಲ ಕಳಿಸ್ತಾ ಇರ್ತಾರೆ. ಅವಾಗ ಯೋಚನೆ ಮಾಡೋದು ಒಂದೇ, ಇಷ್ಟು ಗಂಟೆಗಳ ಕಾಲ ಒಂದು ಆ ಸೂಜಿ ನೋಡ್ತಿದ್ರೆ ಭಯ ಆಗುತ್ತೆ. ಅಂಥ ಸೂಜಿ ಎಷ್ಟು ಚುಚ್ಚುತ್ತಾರೆ ದೇಹದ ಮೇಲೆ, ಕಂಟಿನ್ಯೂಸ್ ಆಗಿ 3 ಗಂಟೆ ಕೂತಿದ್ರಲ್ಲ, ಏನು ಅನಿಸ್ತಾ ಇತ್ತು, ಏನು ಯೋಚನೆ ಮಾಡ್ತಿದ್ರಿ ಆ ಟೈಮಲ್ಲಿ ಅಂತ?
ಹ್ಞೂ ಏನು ಯೋಚನೆ ಇಲ್ಲ ಮೇಡಮ್, ನಮ್ಮ ದೇವ್ರನ್ನ ನೆನ್ಸ್ಕೋತಾ ಇದೆ, ನಮ್ಮ ಡಿ ಬಾಸ್ನ ಅಷ್ಟೇ.
ಹಾಂ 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 ಹಾಂ
ಏನು ಪೇನು ಏನು ಅಷ್ಟೇನು ಅಂತ ಅನಿಸ್ಲಿಲ್ಲ,
ಹಾಂ ಹಾಕ್ಸ್ಕೊಂಡು ಮನೆಗೆ ಹೋದ್ಮೇಲೆ ಏನು ಆರಾಮಾಗಿದ್ರೆ?
ಏನಿಲ್ಲ, ಆರಾಮಾಗಿದ್ದೆ. ನನ್ನ ಮಿಸಸ್ ನೋಡಿದ್ರು, ತುಂಬ ಖುಷಿಪಟ್ಟರು ಅವರು.
ಹಾಂ
ನಾನು ಸ್ವಲ್ಪ ಚೂರು ಚಿಕ್ಕದಾಗಿ ಹಾಕ್ಸೋದಂತ ಇದ್ದೆ, ಚಿಕ್ಕದಾದ್ರೆ ಬೇಡವೇ ಬೇಡ ದೊಡ್ಡದಾಗ್ಸು ಅಂದ್ಬಿಟ್ಟು ಅವ್ರು ಇದರಿಂದನೇ ಇಷ್ಟು ದೊಡ್ಡದಾಕ್ಸಿದ್ದು.
ಹಾಂ ಹಾಂ ಅವರು ದರ್ಶನ್ ಅವ್ರ ಅಭಿಮಾನಿನಾ?
ಹಾಂ, ಅವರು ದೊಡ್ಡ ಬಿಗ್ ಫ್ಯಾನ್.
ಓಕೆ, ಸೊ ಹಂಗಾರೆ ಮನೇಲಿ ಏನು ತೊಂದರೆ ಇಲ್ಲ?
ಏನಿಲ್ಲ ಏನಿಲ್ಲ, ತುಂಬ ಖುಷಿ ಪಟ್ರು ಅವರು ನೋಡಿ.
ಏನು ತೊಂದರೆ? ಈ ಟ್ಯಾಟು ಇನ್ನು ಮಿಕ್ಕಿದೆಲ್ಲ ಇದೆಯಲ್ಲ, ಇದೆಲ್ಲ ಯಾವಾಗ ಹಾಕ್ಸಿದ್ದು?
ಹ್ಞೂ ಇದೆಲ್ಲ ಆಯಿತು ಒಂದು 8 ವರ್ಷ 10 ವರ್ಷ ಆಯಿತು.
ಎಷ್ಟು ವರ್ಷದಿಂದ ಅವ್ರ ಅಭಿಮಾನಿ ನೀವು?
ನಾನು 2003 ಕರಿಯ ಮೂವಿ ಬಂತಲ್ಲ ಆಗ್ಲಿಂದ.
ಆ ಮೂವಿ ನೋಡಿ ನಿಮಗೆ ಅಷ್ಟೊಂದು ಇಷ್ಟ ಆಯಿತಾ?
ಹಾಂ ಹೌದು.
ಓಕೆ, ಇವಾಗ ಟ್ಯಾಟು ಹಾಕಿದ್ರಲ್ಲ, ಟ್ಯಾಟು ಸರು, ಅವ್ರ ಹೆಸರೇನು?
ಹಾಂ, ಅವ್ರ ಹೆಸ್ರು ವಿನು.
ವಿನು ಅಂತ.
ಅವ್ರ ಫುಲ್ ಹೆಸ್ರು ಹೇಳ್ಬೇಕು ವಿನೋದ್ ಕುಮಾರ್ ಅಂತ.
ಓಕೆ
ಅಂಗಡಿಗೆ ಹೆಸರಿಟ್ಟಿರೋದ್ರು ವಿನೋದ್ ಟ್ಯಾಟು ಅಂತ.
ಓಕೆ ಓಕೆ
ಇವ್ರಿಗೂ ತುಂಬ ಒಂದೂವರೆ ವರ್ಷದಿಂದ ಫೋನ್ ಮಾಡಿ ಈಗ ನಮ್ಮ ಇದಕ್ಕಿಂತ ಮುಂಚೆ ಬೇರೆ ಟ್ಯಾಟು ಹಾಕ್ಸ್ಬೇಕು ಅಂತ ಇದ್ದೆ, ನನ್ನ ಮಗಂದು ಹಾಕ್ಸ್ಬೇಕು, ಫೇಸ್ ಹಾಕ್ಸ್ಬೇಕು ಅಂತ.
ಹಾಂ ಹಾಂ
ಒಂದೂವರೆ ವರ್ಷದಿಂದ ಫೋನ್ ಮಾಡಿ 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 ಹಿಂಸೆ ಕೊಟ್ಟು ಕೊಟ್ಟು ಲಾಸ್ಟಿಗೆ ಜನವರಿಲಿ ನಾನು ಶಬರಿಮಲೆಯಲ್ಲಿದ್ದೆ.
ಹಾಂ
ಅವಾಗ ಕಾಟೇರ ಬೇರೆ ರಿಲೀಸ್ ಆಗಿತ್ತು.
ಓಕೆ ಓಕೆ
ಆಮೇಲೆ ಅವ್ರಿಗೆ ಫೋನ್ ಮಾಡಿ ಇದು ಈ ಫೋಟೋ ನೋಡಿ ಇದನ್ನೇ ಫಿಕ್ಸ್ ಮಾಡಿ.
ಹಾಂ ಹಾಂ ಸರಿ, ಈಗ ಎಸ್ಪೆಷಲಿ ಈ ಒಂದು ಫೋಟೋನೇ ಹಾಕ್ಸ್ಬೇಕು ಅಂತ ನಿಮಗೆ ಯಾಕೆ ಅನಿಸ್ತು?
ಮೇಡಮ್, ಆ ಫೋಟೋ ನೋಡಿದ್ರೆ ಆ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್, ಆ ಖಡಕ್ ಲುಕ್ಕು, ಆಮೇಲೆ ಇನ್ನೂ ಆಮೇಲೆ ಒಂಥರ ಫೇಸ್ ನೋಡೋದು ತುಂಬ ಇಷ್ಟ ಆಯ್ತು ನನಗೆ.
ಹಾಂ ಓಕೆ ಓಕೆ, ನಿಮ್ಮ ಟ್ಯಾಟು ನೀವು ನೋಡ್ಕೊಂಡ್ರಾ?
ಹಂಗಾಗಿ ನೋಡಿ ಅವರೇ ತೋರಿಸಿದ್ರು ನನಗೆ,
ಹಾಂ, ನೋಡಿದ ತಕ್ಷಣ ಹೇಗೆ ಅನಿಸ್ತು?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತಾ?
ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಯಿತು.
ಓಕೆ.
2 ದಿನ ನಿದ್ದೆನೇ ಮಾಡಿಲ್ಲ ಮೇಡಮ್, ಅಷ್ಟು ಚೆನ್ನಾಗಿ ಬಂದಿದೆ ಅಂತ.
ಹಾಂ ಹಾಂ ಅಲ್ಲ, ಆಮೇಲೆ ಅದು ಅದೆಲ್ಲ ಚುಚ್ಚಿ ಏನೋ ಹಾಕಿರ್ತಾರಲ್ಲ, ಆಮೇಲೆ ಅವತ್ತು ಹೆಂಗೆ ಮಲಗಿದ್ರಿ ನೀವು?
ಹಾಂ, ನಾನು 15 ದಿನ ಹಿಂಗೆ ಉಲ್ಟಾ ಮಲಗಿರೋದು ನಾನು, 15 ದಿನ.
15 ದಿನ, 15 ದಿನ.
ಹಾಂ,
ಓ ಮೈ ಗಾಡ್. ಓಕೆ, ಈ ಪ್ರೀತಿ ಅಭಿಮಾನಕ್ಕೆ ನಾನು ಏನು ಹೇಳಿದ್ರು ಕಡಿಮೆ ಆಗುತ್ತೆ, ಏನು ನಿಜವಾಗ್ಲೂ ಏನು ಹೇಳಿದ್ರು ಕಡಿಮೆ ಆಗುತ್ತೆ. ಸೊ ನೀವೇನು ಹೇಳಕ್ಕೆ ಬಯಸ್ತೀರಾ?
ಏನು ಹೇಳೋದು ಮೇಡಮ್ ದೇವ್ರ ಬಗ್ಗೆ?
ಹಾಂ
ಆ ದೇವ್ರಿಗೆ ಏನಾರು ಹೇಳೋಕ್ಕಾಗುತ್ತಾ ನಾವು?
ಹಾಂ ಹ್ಞೂ ನನ್ನಲ್ಲೂ ಏನೂ ಮಾತುಗಳಿಲ್ಲ, ನೋಡ್ತಾ ಇರುವಂಥ ಅಭಿಮಾನಿಗಳು ಹೇಳ್ಬೇಕಷ್ಟೇ.
ಏನು ಹೇಳೋಕ್ಕಾಗಲ್ಲ.
ಓಕೆ ಫ್ರೆಂಡ್ಸ್, ಈಗ ನೋಡ್ತಿದ್ದೀರಲ್ಲ, ಇವರೇ ಟ್ಯಾಟೂ ಹಾಕಿರೋದು, ಇವ್ರನ್ನೂ ಮಾತಾಡ್ಸೋಣ. ಮುಂದಿನ ಮೂವಿಗಳಲ್ಲಿ ದರ್ಶನ್ ಅವ್ರದ್ದು ಏನೇನೋ ಇದೆ, ಅದನ್ನೆಲ್ಲ ಕೇಳೋಣ ಇವ್ರಿಗೆ. ಸದ್ಯಕ್ಕೆ ಇವಾಗ ನಿಮ್ಮ ಹೆಸರು ಮರ್ತೆ, ಸಾರಿ, ಅಭಿಷೇಕ್ ಅಂತ.
ಅಭಿಷೇಕ್
ಇಲ್ಲೊಂದು ಕುದುರೆ ಬೇರೆ ಹಾಕ್ಸ್ಕೊಂಡವ್ರೆ. ಇದೇನು ಸರ್ ಕುದುರೆ ಸಮಾಚಾರ? ದರ್ಶನ್ ಅವ್ರಿಗೆ ಇಷ್ಟ ಅಂತನಾ?
ಅವ್ರು ಹಾಕ್ಸಿದ್ರು ಮತ್ತು ಜಾತ್ರೆಲಿ ಹಾಕ್ಸಿದ್ದು ಅದು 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 ಕರೆಕ್ಟಾಗಿ ಅದು ಆಯ್ತು ಮೇಡಮ್, ತುಂಬ ವರ್ಷನೇ ಆಗೋಯ್ತು ಅದು.
ಜಾತ್ರೆಲ್ಲಿ ಹಾಕ್ಸಿರೋದಾ? ಹಾಂ, ಓಕೆ. ಹ್ಞೂ ಆಮೇಲೆ ಅದು ಶಿವಂದು ತ್ರಿಶೂಲ ಹಾಕ್ಸಿದ್ದೀರಾ.
ತ್ರಿಶೂಲ ನಮ್ಮ ತಾಯಿ.
ಶಶಿಕಲಾ ನಿಮ್ಮ ವೈಫ್, ನಿಮ್ಮ ತಾಯಿ ಹೆಸರು.
ಹಾಂ,
ಓಕೆ, ನಿಮ್ಮ ವೈಫ್ ಏನೂ ಹೇಳಿಲ್ವಾ ನಂದೇ ಹಾಕ್ಸಿಲ್ಲ ಅಂತ?
ಇಲ್ಲೇ ಹಾಕ್ಸಿದ್ದೀನಿ ಮೇಡಮ್ ರೇಖೆ ಅಂತ.
ಎಲ್ಲಿ? ಓ ನೋಡ್ದಾ, ಇದನ್ನ ತೋರಿಸ್ಲಿಲ್ಲ ಅಂದೇನಿದ್ರೆ ಇನ್ನೂ ಎಷ್ಟು ಬಚ್ಚಿಟ್ಕೊಂಡಿದ್ದೀರಾ ಸರ್ ಟ್ಯಾಟು?
ಇದೆ ಅಷ್ಟೇ ಮೇಡಮ್, ಅಷ್ಟೇ.
ಹಾಂ, Okay sir.
ನಾನು ಹೇಳೋದು ಒಂದೇ ಮೇಡಮ್, ನಮ್ಮ ಡಿ ಬಾಸ್ ಬಗ್ಗೆ.
ಹಾಂ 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 ಹಾಂ
ಡಿ ಬಾಸ್ ಅನ್ನೋಕ್ಕೂ ಇಲ್ಲ, ನನ್ನ ದೇವ್ರಂತಲೇ ಅನ್ನೋದವ್ರಿಗೆ. ನಾನು ಅವ್ರ ಫ್ಯಾನ್ ಆಗಕ್ಕೆ 7 ಜನ್ಮ ನಾನು ಪುಣ್ಯ ಮಾಡಿದೆ, ಅವ್ರ ಫ್ಯಾನ್ ಆಗಕ್ಕೆ ನಾನು ಅಷ್ಟೇ ಹೇಳೋದು ನಾನು.
ಓಕೆ ಓಕೆ ಓಕೆ. ಈಗೇನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರಲ್ಲ, ಎಲ್ಲಿ ಬರೋದು ನಿಮ್ಮದು ಕೆಲಸ ಏನಾದ್ರು ಹೇಳ್ತೀರಾ?
ಹಾಂ, ನಮ್ದು ಇಲ್ಲಿ ಹೋಂಡೈ ಗಾಂಧಿ ಬಜಾರ್ ಶೋರೂಮ್ ಇದೆಯಲ್ಲ, ಅಲ್ಲಿ ಮಾಡ್ತಾರೆ ಕಾರ್ ಶೋರೂಮ್.
ಓಕೆ, ಹಾಂ, ಕಾರ್ ಶೋರೂಮಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ,
ಹ್ಞೂ, ಓಕೆ, ಒಳ್ಳೇದಾಗಲಿ ನಿಮಗೆ, ದೇವ್ರು ಒಳ್ಳೇದು ಮಾಡಲಿ.
ನಿಮ್ಗೂ ಒಳ್ಳೇದಾಗಲಿ madam.
Thank you, thank you, thank you so much.
Thank you madam.
Thank you.